ಸತ್ಯ, ನ್ಯಾಯ, ಧರ್ಮ ಪರಿಪಾಲನೆಯ ಮೂಲಕ ಸಮಾಜ ಸುಧಾರಣೆಗೆ ಪ್ರಯತ್ನಿಸುವ ವ್ಯಕ್ತಿ ಅಥವಾ ಸಂಸ್ಥೆಯನ್ನ ಸಮಾಜವೇ ಗೌರವಿಸುತ್ತೆ ಅಂತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ದುಗ್ಗೇಗೌಡ ಅಭಿಪ್ರಾಯಪಟ್ಟರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗುರುವಾರ ಸೋಮವಾರಪೇಟೆಯ ಕೊಡವ ಸಮಾಜದಲ್ಲಿ ಸುಜ್ಞಾನ ನಿಧಿ, ಶಿಷ್ಯ ವೇತನ ಮತ್ತು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳ ಮಂಜೂರಾತಿ ಪತ್ರಗಳನ್ನು ಫಲಾನುಭವಿಗಳಿಗೆ ವಿತರಿಸಿ ಅವರು ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮಾಜಿ ಅಧ್ಯಕ್ಷರಾದ ಕೆಪಿ ಚಂದ್ರಕಲಾ, ಇಂದು ಯಾವುದೇ ಸರ್ಕಾರಗಳು ಮಾಡದ ಕೆಲವೊಂದು ಯೋಜನೆಗಳನ್ನು ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಾ ಇದೆ ಎಂದರು.
ಸಹಾಯವನ್ನ ಆರೋಗ್ಯ ಸುರಕ್ಷತಾ ಯೋಜನೆಯಡಿಯಲ್ಲಿ ತೆಗೆದುಕೊಂಡಿದ್ದೀರಿ. ಬಹುಶಃ ನೀವು ಹಣ ಮಾತ್ರ ತಗೊಂಡಿದ್ದಕ್ಕೆ ಸಂತೋಷ ಪಡಬೇಡಿ. ನಿಮ್ಮ ಮೇಲೆ ಯಾರ ಅನುಗ್ರಹ ಇದೆ? ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇದೆ, ಅದರ ಜೊತೆಯಲ್ಲಿ ಕಾವಂದರ ಅನುಗ್ರಹ ಕೂಡ ಇದೆ. ಖಂಡಿತವಾಗಿಯೂ ನಿಮ್ಮ ಆರೋಗ್ಯ ಮೊದಲಿನಂತೆ ಸುಧಾರಿಸ್ತದೆ. ನೀವು ಸದೃಢರಾಗಿ ಆರೋಗ್ಯವಂತರಾಗಿ ದೀರ್ಘಕಾಲ ಆ ದೇವರ ದಯೆಯಿಂದ ಬದುಕ್ತೀರಿ ಅಂತ ಹೇಳ್ತಕ್ಕಂಥ ನಂಬಿಕೆ ಕೂಡ ನಿಮ್ಮದಾಗಿರಲಿ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಬಂಧುಗಳೇ, ಈ ರೀತಿಯಲ್ಲಿ ಹತ್ತು ಹಲವು ಯೋಜನೆಗಳನ್ನು ನಾವು ಇಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ನಿಮ್ಮನ್ನು ತಲುಪ್ತಾ ಇದ್ದೇವೆ. ನಾನಿಷ್ಟೇ ಹೇಳ ಹೇಳಲಿಕ್ಕೆ ಬಯಸೋದು, ನೀವು ಪ್ರಯೋಜನವನ್ನು ತೆಗೆದುಕೊಂಡ ಮೇಲೆ ನಾಳೆ ನಿಮ್ಮಂತೆ ನೊಂದವರಿದ್ರೆ ನಾಳೆ ನಿಮ್ಮಂತೆ ನೊಂದವರಿದ್ರೆ ಅವರಿಗೆ ಕೂಡ ನೀವು ಸಹಾಯ ಹಸ್ತವನ್ನು ಚಾಚಬೇಕಾಗುತ್ತೆ. ಮತ್ತು ಅದನ್ನ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ ನೀವು ಕೂಡ ಅವರಿಗೆ ಯಾವುದೋ ರೀತಿಯ ಸಹಕಾರವನ್ನು ನೀಡ್ತೀರಿ ಅಂತ ಹೇಳ್ತಕ್ಕಂಥ ನಂಬಿಕೆ ನಮ್ಮದು. ಬಂಧುಗಳೇ.
ಅದನ್ನು ತರಬೇಕು ಅಂತ ಹೇಳ್ಬಿಟ್ಟು ನನಗೆ ಇವತ್ತು ಎಷ್ಟು ಮಟ್ಟ ಇವತ್ತು ನಾವು ಸರ್ಕಾರದಲ್ಲಿದ್ದೀವಿ, ನಾವು ಯಾರೇ ಸರ್ಕಾರ ಅಭಿಮನ್ಯು ಸಹ ಅವರು ಸಹ ಎಲ್ಲ ನೀವು ನಾವೆಲ್ಲ ಒಂದೊಂದು ರೀತಿ ಒಂದೊಂದು ಸಲ ಒಂದೊಂದು ಸರ್ಕಾರದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆದ್ರೂ ಕೂಡ ನಮ್ಗೆ ಆಗೋದಿಲ್ಲ. ಮಂತ್ರಿನ ಕಾಯ್ಬೇಕು ಮೂರು ಗಂಟೆ, ಅವ್ರನ್ನ ಕಾಯ್ಬೇಕು ಆರು ಗಂಟೆ, ಇವ್ರನ್ನ ಕಾಯ್ಬೇಕು ಒಂಬತ್ತು ಗಂಟೆ, ಆಗೋದಿಲ್ಲ. ಎಷ್ಟೋ ಈ ಕುಶಾಲನಗರ ತಾಲೂಕು ಮಾಡಬೇಕಾದ್ರೆ ನಾವು ಅನುಭವಿಸಿದಂತ ಕಷ್ಟ ನಮಗೆ ಮಾತ್ರ ಗೊತ್ತು. ಮಹೇಶ್ ಅವರು ಇವತ್ತು ನಾ ಹೇಳ್ತಾ ಇದ್ದೀನಿ, ನಮ್ಮ ಉದ್ದೇಶ ಏನಿಲ್ಲ, ಈ ದೇಶ ಬೆಳಿಬೇಕು, ರಾಜ್ಯ ಬೆಳಿಬೇಕು, ಈ ಏನು ಹಳ್ಳಿಗಳು ಬೆಳಿಬೇಕು ಅಂತ. ಬರೀ ಮಹೇಶ್ ಅವ್ರು ಹೇಳ್ತಾ ಇರ್ತಾರೆ, ಚಂದ್ರಕಲಾ ಅವರೇ ನೀವು ಎರಡು ತಾಲೂಕು ಮಾಡ್ಬಿಟ್ರಿ ಅಂತ. ಉದ್ದೇಶ ಏನಿಲ್ಲ, ಎರಡು ತಾಲೂಕು ಕೂಡ ಅಭಿವೃದ್ಧಿ ಆಗ್ಬೇಕು, ಗುಂಡರಾಯರ ಹೆಸರಲ್ಲಿ ಕೂಡ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅಂತ ಒಂದೇ ಇದರಲ್ಲಿ ನಾವು ಎರಡು ತಾಲೂಕನ್ನ ಮಾಡಿದೀವಿ. ಬೇರೆ ಯಾವುದೇ ಇಲ್ಲ. ನೀವೆಲ್ಲರೂ ನಾವು ಎಲ್ಲ ಒಟ್ಟಿಗೆ ಹುಟ್ಟಿದವರು, ನಾನು ಕೂಡ ಈ ಊರಿನಲ್ಲೇ ಹುಟ್ಟಿದವಳು. ನಮಗೆ ಬೇರೆ ಇದು ಏನಿಲ್ಲ. ಆ ಗ್ರಾಮನ ಬೆಳಿಬೇಕು, ಈ ಗ್ರಾಮನ ಬೆಳಿಬೇಕು, ಆ ಊರು ಬೆಳಿಬೇಕು, ಈ ಊರು ಬೆಳಿಬೇಕು ಅಷ್ಟೇ.
ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಎಂಬಿ ಅಭಿಮನ್ಯು ಕುಮಾರ್, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ಎಸ್ ಮಹೇಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಎಚ್ ರೋಹಿತ್, ಜನಜಾಗೃತಿ ವೇದಿಕೆ ಸದಸ್ಯರಾದ ಸೋಮೇಶ್, ಸುರೇಶ್, ಆಟೋ ಚಾಲಕ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಉಮೇಶ್ ಈ ಸಂದರ್ಭ ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ಬಜಗುಂಡಿ ಸಾರ್ವಜನಿಕ ಹಿಂದೂ ರುದ್ರಭೂಮಿ ಅಭಿವೃದ್ಧಿಗೆ ಯೋಜನೆ ವತಿಯಿಂದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನು ಪೂರಕ ಸಹಾಯಧನ ಮಂಜೂರು ಮಾಡಲಾಯಿತು.
ಅವರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಬೇಡುತ್ತಾ, ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮ ನಿಮ್ಮೆಲ್ಲರ ಮಾತೃಶ್ರೀಯವರು ಶ್ರೀಮತಿ ಹೇಮಾವತಿ ವಿ ಹೆಗ್ಗಡೆಯವರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡುತ್ತಾ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿಕ್ಕೆ ಸನ್ಮಾನ್ಯ ಶಾಸಕರು ಆಗಮಿಸಬೇಕಿತ್ತು, ಅನಿವಾರ್ಯ ಕಾರಣದಿಂದ ಬರಲಿಲ್ಲ. ಅವರನ್ನು ಈ ಸಂದರ್ಭದಲ್ಲಿ ವಿಶೇಷ ಗೌರವದಿಂದ ಗುರುತಿಸಿಕೊಳ್ತೇನೆ. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಇನ್ನೊಂದು ಅಂಗಸಂಸ್ಥೆಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ಯೋಜನೆಯ ಹಿತಚಿಂತಕರು ಸನ್ಮಾನ್ಯ ಶ್ರೀ ಅಭಿಮನ್ಯು ಕುಮಾರ್ ಅವರನ್ನು ಗೌರವಪೂರ್ವಕವಾಗಿ ನಾನು ಗುರುತಿಸಿಕೊಳ್ತೇನೆ. ಅದೇ ರೀತಿ ಈಗಾಗಲೇ ಸುಜ್ಞಾನ ನಿಧಿ ಮಂಜೂರಾತಿ ಪತ್ರ ವಿತರಣೆ ಮಾಡಿ ಶುಭ ಹಾರೈಕೆಯನ್ನು ಮಾಡಿರ್ತಕ್ಕಂಥ ಶ್ರೀಮತಿ ಕೆ ಪಿ ಚಂದ್ರಕಲಾ ಮಾಜಿ ಅಧ್ಯಕ್ಷರನ್ನು ಗುರುತಿಸಿಕೊಳ್ತೇನೆ. ನಮ್ಮ
ನೆನಪನ್ನೇ ಮರುಕಳಿಸಬಹುದೇನೋ ಅನ್ನುವಂಥ ಆತಂಕ ಇದ್ದಂಥ ಸಂದರ್ಭದಲ್ಲಿ ವರುಣರಾಯ ಸ್ವಲ್ಪ ಬಿಡುವನ್ನು ಕೊಟ್ಟಿದ್ದ. ಆದರೂ ಕೂಡ ಜಿಲ್ಲೆಯಲ್ಲಿ ಸಾಕಷ್ಟು ಮನೆಗಳನ್ನು ಕಳ್ಕೊಂಡಿರುವಂಥದ್ದು ಹಾಗೂ ಹಾನಿಯಾಗಿರುವಂಥದ್ದನ್ನು ನೋಡಿದ್ದೇವೆ. ಅಂತಹವರಿಗೆ ಕೂಡ ಸಹಾಯಧನವನ್ನು ವಿತರಣೆ ಮಾಡಿರುವಂಥದ್ದು ಗಮನಾರ್ಹವಾದಂಥದ್ದು. ಬಹುಶಃ ಮನುಷ್ಯ ಹುಟ್ಟಿದಾಗ ಒಂದು ಸಂಸ್ಕಾರ, ಸತ್ತ ನಂತರ ಒಂದು ಸಂಸ್ಕಾರವನ್ನು ಕೊಡ್ತೀವಿ ನಾವು. ಹುಟ್ಟಿದಾಗ ನಾಮಕರಣ ಮಾಡಿ ಹೆಸರನ್ನು ಇಡ್ತೇವೆ, ಸತ್ತ ನಂತರ ಸಂಸ್ಕಾರದ ಮೂಲಕ ಅವರನ್ನು ಅಂತ್ಯಕ್ರಿಯೆಯನ್ನು ಮಾಡ್ತೇವೆ. ಆದರೆ ಈ ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಸ್ಮಶಾನ ಅನ್ನುವಂಥದ್ದು ತುಂಬ ಅವಶ್ಯಕವಾಗಿರುವಂಥದ್ದು. ಈ ಹಿಂದೆ ನಮ್ಮಲ್ಲೆಲ್ಲ ಸ್ಮಶಾನ ಅಂತ ಹೇಳಿದ್ರೆ ಏನೋ ಒಂದು ಭಯಭೀತವಾದಂಥ ವಾತಾವರಣ, ಸತ್ತ ಹೆಣಗಳನ್ನು ಹಾಕೋದು, ದೆವ್ವಗಳಿರ್ತದೆ ಅಂತ ಹೇಳುವಂಥದ್ದು ಅಂತ. ಆದರೆ ನಾವು ಸತ್ತ ನಂತರ ನಮ್ಮನ್ನು ತಗೊಂಡು ಹಾಕೋದು ಹಾಕೋದು ಕೂಡ ಅದೇ ಜಾಗದಲ್ಲಿ ಅನ್ನುವಂಥದ್ದು ಕೂಡ ಇರಬೇಕು. ಇಂತಹ ಒಂದು ಸ್ಮಶಾನದ ಅಭಿವೃದ್ಧಿಗೂ ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಒಂದು ಸಹಾಯ ಹಸ್ತವನ್ನು ನೀಡ್ತಾ ಇರುವಂಥದ್ದು ತುಂಬ ಸ್ಮರಣೀಯವಾದಂತಹ ವಿಚಾರ.